ಅಜರ, ಇಲ್ಲಿ ಈ ಊರಿಗೆ mylara ಅಂತ ಯಾಕೆ ಹೆಸರು ಬಂತು? ಈ ಹಿಂದೆ ಈ ಊರಿಗೆ ಏನಂತ ಹೆಸರಿತ್ತು?
ಯಾವುದು ಏನು ಹೆಸರು ಗೊತ್ತಿಲ್ಲ, ಅದು ಗೊತ್ತಿಲ್ಲದ ವಿಷಯ ನಮಗೆ.
ಹ್ಮ್. ಹ್ಮ್.
ಇವು ಇಲ್ಲಿ ಒಂದು ಲಿಂಗವ ಲಿಂಗ ಉದ್ಭವ ಆಗ್ಬೇಕಾದ್ರೆ ಮೈಸೂರು ರಾಜ ಅಥವಾ ಟಿಪ್ಪು ಸುಲ್ತಾನ್, ಹುಕ್ಕಬುಕ್ಕರು ಇಂದ ಅನೇಕ ರಾಜ ರಜಪೂತರ ಆಳಿ ಹೋಗಿರ್ತಕ್ಕಂಥ ದೇಶ.
ಹ್ಮ್.
ಆ ಒಂದು ಸಂದರ್ಭದಲ್ಲಿ ಆನೆಗೊಂದಿ ಅರಸ ಇಲ್ಲಿಗೆ ದಂಡೆತ್ತಿ ಬಂದದ್ದ. ಆನೆಗೊಂದಿ ಇಲ್ಲಿ ಹಂಪಿ ತಾವೈತೆ ನೋಡ್ರಿ, ಆನೆಗೊಂದಿ ಹಂಪಿ ಬರ್ತಾವಲ್ಲ ಅಲ್ಲಿ ಆನೆಗೊಂದಿ ಅಂತ.
ಹಂಪಿ ಹತ್ರ ಆನೆಗುಂದಿ. ಎಸ್ ಎಸ್
ಅಲ್ಲಿ ಅರಸ ಇಲ್ಲಿಗೆ ದಂಡೆತ್ತಿ ಬಂದದ್ದ. ಮಗ್ಲಾಗ ಒಂದು ಹೊಳ ಗ್ರಾಮ ಅನ್ನೋ ಇದೈತಿ, ಅಲ್ಲಿ ವಾಸ್ತವ್ಯ ಮಾಡಿದ್ದ ಆ ರಾಜ. ಆ ರಾಜನ ಹತ್ರ ಆಳುಗಳಿದ್ದು, ಗೋಮಾತೆಗಳನ್ನು ಹಿಂಡಿತ್ತು, ಗೋವುಗಳ ಹಿಂಡು. ಅದನ್ನು ನಾಗಪ್ಪ ನಾಯಕ ಅಂತ ಹೇಳಿ ಆ ಗೋವುಗಳನ್ನು ಕಾಯಕ್ಕೆ ಬರ್ತಿದ್ದ. ಇಲ್ಲೆಲ್ಲ ಬೆಳೆಯಿತ್ತು, ಯಾವ ಊರು ಇಲ್ಲ ಇಲ್ಲಿ,
ಹ್ಮ್.
ಇಲ್ಲಿ ಗುಡ್ಡ ಗುಡ್ಡ ಗುಡ್ಡನಾ?
ಯಾವ ಊರು ಇಲ್ಲ, ಎಲ್ಲ ಗುಡ್ಡ, ಏನೇನು ಇಲ್ಲ, ಗಂಜಿ ಬೆಳೆ ಎಲ್ಲ ಎಲ್ಲ ಸುತ್ತಲೂ ಅಡವಿ.
ಹ್ಮ್.
ಹಿಂಗೆಲ್ಲ ಇದ್ದಾಗ ಈ ಅಡವಿಗೆ ಆ ಗೋಮಾತೆಯನ್ನು ಅಟ್ಕೊಂಬರ್ತದ, ಮೇಯ್ಸ್ತದ. ಅದ್ರೊಳಗೊಂದು ಗೌರಿ ಅನ್ನೋ ಒಂದು ಆಕಳಕ್ಕೆ ನಾಮಾಂಕಿತ ಇತ್ತು, ಇಟ್ಟಿದ್ದ ಅವ ನಾಗಪ್ಪ ನಾಯಕ ಅಂತೇಳಿ.
ಹಾಕು
ಆ ನಾಯಕ ಆ ಗೌರಿ ಅನ್ನೋ ಆಕಳ, ಆ ಏನು ಲಿಂಗ ಐತಿ ನೋಡ್ರಿ, ಈಗ
ಹ್ಮ್.
ಮೈಲಾರಂಗಪ್ಪ ಮುಂದ್ಗಡೆ
ಹ್ಮ್.
ಮುಂದೆ ಲಿಂಗ ಐತಿ, ಅದು ಲಿಂಗು ಅಲ್ಲಿ ಭೂಮಿ ಕೂಡಿಲ್ಲ.
ಹ್ಮ್.
ಅದರ ಬುಡಕ ಒಂದು ಈ ಸಂಸ್ಕೃತ ಭಾಷೆ ಒಳಗೆ ತೊಟ್ಟಿ ಅಂತಾರೆ.
ಹ್ಮ್.
ಆ ಭಾಷೆ ತೊಟ್ಟಿ ಗುಂಡಿ ಇತ್ತು,
ಹ್ಮ್.
ದೊಡ್ಡದು.
ಅಗಲವಾಗಿರ್ತಕ್ಕಂಥ ಗುಂಡಿ ಇತ್ತು ಅಲ್ಲಿ.
ಹ್ಮ್.
ಆ ಗುಂಡಿನ ಎದುರುಗಡೆಗೆ ಒಂದು ಹಾವು ಹುತ್ತು ಕಂಡದ್ದು ಗೆದ್ಲಿ ಮನೆ. ಅಲ್ಲಿ ಹಿಂದೆ ಈ ಒಡೆಯರು ಅಂತ ಹೇಳಿ ಚೌಡಯ್ಯ ದಾನಪುರದ ಒಡೆಯರು ಇಲ್ಲಿ ಇದು ಒಂದು ಒಳ್ಳೆಯ ಪುಣ್ಯ ಸ್ಥಳ, ಇಲ್ಲಿ ನನಗೆ ತಪಸ್ಸನ್ನು ಅನುಷ್ಠಾನ ಮಾಡೋಕ್ಕೆ ನನಗೆ ಅನುಕೂಲ ಐತಿ ಈ ಜಾಗ ಅಂಥೇಳಿ ಅವರು ಅನುಷ್ಠಾನ ಕೂತ್ಕೊಂಡಿದ್ರು ಈ ಪುರದ ಒಡೆಯರು.
ಹ್ಮ್.
ಅವ್ರು ಅನುಷ್ಠಾನ ಕೂತ್ಕೊಂಡ್ರೆ ದಂಡೆತ್ತಿ ಬಂದ್ರೆ ಆ ಆಕಳು ಏನು ಮಾಡೋದು, ಸೀದಾ ಅಲ್ಲಿ ಬಿಟ್ಟ ಕೂಡಲೇ ಆ ತೊಟ್ಟಿ ಹತ್ರ ಬಂದು ಅಲ್ಲೆಲ್ಲ ಸುತ್ತಮುತ್ತ ಮೇದು ಮತ್ತು ನೀರು ಕುಡಿದು ಮಲಿಕೆಂದು ಹೋಗಿಬಿಡೋದು, ಮತ್ತು ಹಿಂಡು ಆಕಳ ಜೊತೆಗೆ ಹೋಗೋದು. ಅದು ಹಾಲು ಕರಿತಿತ್ತು ಯಾರಿಗೆ, ಆ ಗೋಮನಿ ಒಡೆಯರಂಥ ತಪಸ್ಸಿಗೆ, ಆ ಸ್ವಾಮಿಗಳಿಗೆ ಹಾಲು ಕರೆದು ಹೋಗ್ಬಿಡೋದು.
ಈ ಹಾಲು ಈ ಹಾಲು ಕರೆಯೋದಾದ್ರೆ
ತಿರುಗಿ ಅಲ್ಲಿ ಹಿಂಡಕ್ಕೆ ಹೋದ್ರೆ ಹಿಂಡ್ತಿದ್ದ ಅಲ್ಲ. ಅವ ತಾಕೀತು ಮಾಡ್ದ ಆನೆಗೊಂದಿ ಅರಸ, ಏನಪ್ಪ ಇದು ಆ ನಾಯಕ ಆಕಳ ಹಿಂಡಂಗೆ ಅಲ್ಲಲ್ಲ, ಏನೈತಿ ಏನ್ರಿ ಅರಸ್ರ, ಅಲ್ಲಿ ನಾವು ಬಿಟ್ಟು ಕೂಡಲೇನ ಅಲ್ಲಿ ಒಂದು ಗವಿ ಐತಿ, ಆ ಗವಿ ಒಳಗೆ ಹೋಗಿಬಿಡ್ತೈತಿ ಸೀದಾ ಮತ್ತು ಆಕಳ ಜೊತೆಗೆ ಬರ್ತೈತಿ ಅಂಥೇಳಿ ಆ ನಾಗಪ್ಪ ಹೇಳಿದಾಗ, ಅವಾಗ ಒಂದು ದಿವಸ ಆ ರಾಜನ ದಂಡೆತ್ತಿ ಬಂದ. ಏನೈತೆ ಅದ್ರ ಮರ್ಮ ನೋಡಬೇಕು ಅಂತ ಹೇಳಿದಾಗ ಆಕಳ ಹಿಂದೆ ಬಂದ. ಆಕಳ ಮುಂದೆ ಮುಂದೆ ಆಕಳ ಆಕಳ ಹಿಂದೆ ಹಿಂದಿಂದ ಬಂದಾಗ ಆ ಆಕಳ ಹಾಲು ಕರೀತಾ ಇತ್ತು.
ಅದು ಪ್ರತ್ಯಕ್ಷ ರಾಜ ನೋಡಿದ, ಹಾಲು ಕರೆಯೋದಲ್ಲ. ನೋಡಿದಾಗ ಏನಾಯ್ತು, ಓ ಇಲ್ಲಿ ಏನೋ ಐತಿ ಅಂಥೇಳಿ ಅವರ ತಪಸ್ಸು ಅಲ್ಲಿ ಮುಗೀತು. ಕಣ್ಣು ತೆಗೆದು ನೋಡ್ತಾರ, ಇವ ರಾಜ ನಿಂತ್ಕೊಂಡಿದ್ದ ಎದುರಿಗೆ, ಓ ರಾಜ ಅರಸ, ಇಲ್ಲಿ ಒಂದು ಪುಣ್ಯ ಕ್ಷೇತ್ರ ಆಕತಿ, ಇದಕ್ಕೆ ಮಣಿಚೂಲ ಪರ್ವತ ಅಂತ ನಾಮಾಂಕಿತ ಆಗಲಿ ಅಂತ ಹೇಳಿ ಇಲ್ಲೊಂದು ಕಾಶಿ, ದಕ್ಷಿಣ ಕಾಶಿ ಅಂತ ನಾಮಾಂಕಿತ ಇಟ್ಟು ಇಲ್ಲಿ ಒಂದು ಲಿಂಗ ಉದ್ಭವ ಕಥೆ ಇದೆ, ಆ ಕಡೆಯಿಂದ ಪಂಚಾಮೃತದಿಂದ ಅಭಿಷೇಕ ಮಾಡಿಸುವ ಅಂತ ಹೇಳಿ ಅವನಿಗೆ ಆಶೀರ್ವಾದ ಮಾಡಿದರು ಆ ಅರಸನಿಗೆ. ಆ ಅರಸ ಏನು ಮಾಡ್ದ, ಹಾವನೂರು ಹನುಮಂತರಾಯ ಅಂತ ಇಲ್ಲಿ ಒಬ್ಬ ರಾಜ ಇದ್ದ, ಅವ ಇಲ್ಲಿ ಕರೆ ಕಳಿಸಿಲ್ಲ, ಓ ಹನುಮಂತರಾಯ, ಈ ಅಡವಿಯೆಲ್ಲ ಜಂಗಲ್ ಐತಪ್ಪ, ಇದು ಏನು ಮಾಡ್ಬೇಕು ಇಲ್ಲಿ, ಇಲ್ಲಿ ಒಂದು ಲಿಂಗ ಉದ್ಭವ ಆತು. ಅವ್ರೇನು ಹೇಳಿದ್ರು, ಆ ಗುರುಗಳು ಏನು ಹೇಳ್ಯಾರ, ದಕ್ಷಿಣ ಕಾಶಿ mylara ಅಲ್ಲ, ದಕ್ಷಿಣ ಕಾಶಿ ಅಂತ ನಾಮಾಂಕಿತ ಮಾಡಿ ಅವರಿಗೆ ಈ ಲಿಂಗುನ ಈ ಮುಂದೆ ಬೆಳೆಸ್ಕೊಂಡು ಹೋಗು ಅಂತ ಹೇಳಿ ಆ ಅರಗೊಂದು ಅರಸ ಹನುಮಂತರಾಯ ಹಾಕಿಕೊಟ್ಟ. ಅವ್ರ ಗರ್ಭಗುಡಿ ಸ್ವಲ್ಪ ಇತ್ತು, ಪ್ರಮಾಣ ಸ್ವಲ್ಪ ಇತ್ತು. ಅವರ ಅಭಿಷೇಕ ಮಾಡಿಸಿ ಆ ಹನುಮಂತರಾಯನ ಕಾಲದಾಗ ಲಿಂಗನ ಪೂಜೆ ಮಾಡಿದರು. ಅಲ್ಲಿಗೆ ಆ mylara mylara ಅಂತ ನಾಮಾಂಕಿತ ದಕ್ಷಿಣ ಕಾಶಿ ವಿಶ್ವನಾಥ ಅಂಥೇಳಿ ಲಿಂಗ ಉದ್ಭವ, ಅದಕ್ಕೆ ಲಿಂಗ ಉದ್ಭವ, ಲಿಂಗೋದ್ಭವ, ಲಿಂಗೋದ್ಭವ ಕಾಶಿ ಲಿಂಗ, ಕಾಶಿ ದಕ್ಷಿಣ ಕಾಶಿ ಅಂತ ನಾಮಾಂಕಿತ, ಮೈಲಾರಿಲ್ಲ ಮೊದಲು.
ಫ್ರೆಂಡ್ಸ್, mylaralingeswara ಜಾತ್ರೆಯ ಪ್ರತಿದಿನದ ಮಾಹಿತಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.